ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲ ಪುರೋಹಿತನಾದ ಸೌಮ್ಯನನ್ನು ಸಂಧಿಗಾಗಿ ಕಳಿಸಿದರು. ಆ ದುರ್ಯೋಧನು ಸಂಧಿಗೆ ಸಮ್ಮತಿಸಲಿಲ್ಲ. ಯುದ್ಧವೇನು ಅನಿವಾರ್ಯವಾಗಿ ಬಂದಿದೆ ರುಕ್ಮಿಣಿ, ಬಂದು ಒದಗಿದಂತಿದೆ ರುಕ್ಮಿಣಿ.
ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ಈ ನಿಮ್ಮ ವಿಶ್ರಾಂತಿಯ ದಿನಗಳಿನ್ನೂ ಕೊನೆಗೊಂಡಿತು. ಗೋಪಿಕಾಂಗನೆಯ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆ ಕುಸುಮ ಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಕನಸನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ ಅಲ್ಲವೇ?
ಪ್ರಿಯತಮೆ, ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿತು. ಅದಕ್ಕಾಗಿ ನಾನು ಚಿಂತಿಸುವುದಿಲ್ಲ ರುಕ್ಮಿಣಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿಯಾದರೂ ಏನು? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏ ಶಿಶುಪಾಲಾದಿ ದಾನವರು ಸಂಹಾರ ಮಾಡಿದ ಈ ನಿಮ್ಮ ರಕ್ತದ ತೃಷೆಯು ಜಾಗೃತವಾಗಲಿ. ಪುನಃ ಯಾವ ಜಗತ್ತಿನಲ್ಲಿ ಅದಾರು ಪಾಪಿಗಳು ಜನ್ಮಿಸಿದರು ವೀರರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲಿ ಸ್ವಾಮಿ.
ಕರ್ನಾಟಕ ರಾಜ್ಯ ಜನತಾದಳದ ಮುಖಂಡರು, ವಿಧಾನ ಪರಿಷತ್ ಸದಸ್ಯರು, ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರು ಆದ ಟಿ ಎ ಶರವಣ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಈ ಒಂದು ಸಾಯಿಬಾಬಾ ಕಲಾವಿದರ ಬಳಗ ಮತ್ತು ನನ್ನ ವೈಯಕ್ತಿಕವಾಗಿ ಅವರನ್ನ ಈ ಒಂದು ವೇದಿಕೆಗೆ ಸ್ವಾಗತಿಸ್ತಾ ಇದ್ದೇವೆ.
ಶಿರಡಿ ಸಾಯಿಬಾಬಾ ಕಲಾ ಬಳಗ ಹಾಗೂ ಎಲ್ಲ ಸ್ನೇಹಿತರು ಎಲ್ಲ ಸೇರಿ ನಮ್ಮ ಈ ಭಾಗದ ನಮ್ಮ ಪಕ್ಷದ ಮುಖಂಡರು ಹಾಗೂ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರು ಆದಂಥ ನನ್ನ ಆತ್ಮೀಯರು ಆದಂಥ ಶ್ರೀ ತಿಮ್ಮೇಗೌಡರ ಸಾರಥ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಏನು ಆಯೋಜನೆ ಮಾಡಿರತಕ್ಕಂಥದ್ದು. ಬಹುಶಃ ಧರ್ಮರಾಜ್ಯ ಸ್ಥಾಪನೆ kurukshetra, ನಾವು ಆಲ್ರೆಡಿ ರಾಜಕೀಯದಲ್ಲಿ kurukshetra ನೋಡ್ತಾನೆ ಇದ್ದೀವಿ. ತಾವೆಲ್ಲ ಕೂಡ ಈಗ ಏನು ಹಿಂದಿನ ಕಲಿಯುಗ ಬಿಟ್ಟು ನಾವು ಏನೇನು ಇತಿಹಾಸ ಇರತಕ್ಕಂಥ kurukshetra ವನ್ನ ಇವತ್ತು ವೀಕ್ಷಣೆ ಮಾಡುವಂಥ ಅವಕಾಶವನ್ನ ತಿಮ್ಮೇಗೌಡರು ಮತ್ತೆ ನಮ್ಮ ಸ್ನೇಹಿತರು ಎಲ್ಲ ಕೂಡ ಸೇರಿ ತಮ್ಗೆ ಕಲ್ಪಿಸ್ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಬಹುಶಃ ನೀವೆಲ್ಲ ಕೂಡ ಈ ಒಂದು ಪ್ರದರ್ಶನವನ್ನ ನೋಡುವ ಒಂದು ಹುಮ್ಮಸ್ಸಲ್ಲಿ ಕೂತಿದ್ದೀರಿ. ನಾನು ಭಾಷಣ ಮಾಡಿ ನಿಮ್ಮ ಸಮಯವನ್ನ ತೆಗೆದುಕೊಳ್ಳಲ್ಲ. ತಮ್ಮೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರತಕ್ಕಂಥ ಈ ತಂಡದ ಕಲಾವಿದರಿಗೆ ಮತ್ತೆ ವೀಕ್ಷ ವೀಕ್ಷಕರಿಗೆ ಮತ್ತೆ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಏನು ಇನ್ನ ಎರಡು ದಿವಸದಲ್ಲಿ ಗೌರಿ ಗಣೇಶ ಹಬ್ಬ ಬರ್ತಾ ಇದೆ. ತಮ್ಮೆಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಮ್ಮ ಒಂದು ಸಂಸ್ಕಾರ ಸಂಸ್ಕೃತಿ ಏನಿದೆ ಅದನ್ನ ನಾವೆಲ್ಲರೂ ಕೂಡ ಸೇರಿ ಉಳಿಸಿ ಬೆಳೆಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಇನ್ನಷ್ಟು ಮಾಡುವಂತ ಶಕ್ತಿಯನ್ನ ಆ ಶಿರಡಿ ಸಾಯಿಬಾಬಾ ನಿಮ್ಮೆಲ್ಲರಿಗೂ ಕೊಡ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. ನಮಸ್ಕಾರ.
ಎಲ್ಲ ಗೌರಿ ಗಣೇಶ ಹಬ್ಬದ ಶುಭಾಶಯವನ್ನು ಹೇಳಿ ತಮಗೆಲ್ಲ ಅಭಿನಂದನೆಗಳು ತಿಳಿಸಿದ ನಮ್ಮ ನಾಯಕರಾದಂಥ ಶರವಣ ಅವರಿಗೆ ನಮ್ಮೆಲ್ಲರ ಹೃತ್ಪೂರ್ವಕ ಅಭಿನಂದನೆಗಳು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ತಮ್ಮ ಈ ಒಂದು ಅತಿ ಎಚ್ಚರವಾಗಿ ತಾವೆಲ್ಲ ಏನ್ ಕಾಯ್ತಾ ಇದ್ದೀರಾ ನಾಟಕ ನೋಡೋದಕ್ಕೆ, ಇನ್ನು ಕೆಲವೇ ಸೆಕೆಂಡ್ಗಳಲ್ಲಿ ನಮ್ಮ ಈ ಒಂದು ನಾಟಕ ಪ್ರಾರಂಭ ಆಗ್ತಾ ಇದೆ.
ಸ್ವಾಮಿ ವಾಮೇಗ ಮನಮೋಹನ, ಸ್ವಾಮಿ ವಾಮೇಗ ಮನಮೋಹನ, ವಾಮೇಗ ಮನಮೋಹನ. ಅಲ್ಲವೇ ಅಲ್ಲವೇ ಸ್ವಾಮಿ? ಕಾಮಿನಿ ಕರಬೇರು ಮೋಹದ ನಗೆ ಬೀರಿ. ಅಲ್ಲವೇ ಅಲ್ಲವೇ ಸ್ವಾಮಿ?
ರುಕ್ಮಿಣಿ.
ಕಾಮಿನಿ ಕರಬೇರು ಮೋಹದ ನಗೆ ಬೀರಿ.